ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ, ಜೈ ಕರ್ನಾಟಕ ಮಾತೆ. Dharmasthala ಹತ್ಯಾಕಾಂಡ ಏನು ಈ ಬೆಳಕಿಗೆ ಬಂದಿದೆ, ಇದ್ರ ಬಗ್ಗೆ ಮಾಧ್ಯಮಗಳು ಬುರುಡೆ ಅಂತ ಹೇಳುತ್ತೆ, ಆರೋಪಿಗಳು ಕೊಲೆಗಡುಕರು ಕೋರ್ಟ್ಗಳಿಗೆ ಹೋಗಿ ಏನೋ ಅವ್ರಿವ್ರ ಕೈಯಲ್ಲಿ ಸರ್ಕಾರನ, ವಿರೋಧ ಪಕ್ಷದನ್ನ, JDS ಅನ್ನ, ಎಲ್ಲ ಮೂರು ಪಕ್ಷಗಳನ್ನ ಬಳಸಿ ರಾಜಕೀಯವಾಗಿ ಪೊಲೀಸರನ್ನ ಬಳಸಿ ಯಾರು ಕಂಪ್ಲೇಂಟ್ ಕೊಟ್ಟಾರೋ ಅವ್ರುಗಳ ಮೇಲೆನೆ FIRಗಳು ಮಾಡ್ತಾ ಇದ್ದಾರೆ. ಬಟ್ ಇದಕ್ಕೆ ಸಪೋರ್ಟ್ ಆಗಿ ಅಂದ್ರೆ ಈ ಒಂದು ಪ್ರಕರಣ ಏನಿದೆ, ಈ ಸುಳ್ಳು ಪ್ರಚಾರ ಅಂತ ಹೇಳ್ಕೊಂಡು ಈ BJP ಅವರು ಅವ್ರ ವೋಟ್ ಬ್ಯಾಂಕಿಂಗ್ ಏನು ಓಡಾಡ್ತಾ ಇದ್ದಾರೆ. ಸೊ ಇದು ಇವತ್ತೇ ಬಂದಿದ್ದ ಅಥವಾ ಯಾವ್ದಾದ್ರು ಷಡ್ಯಂತ್ರ ಇದೆಯಾ ಅಥವಾ ಮುಂದೆನೂ ಆಗಿದೆ ಅಂತ ನೋಡಕ್ ಹೋಯ್ತು ಅಂತಂದ್ರೆ 2000ನೇ ಇಸ್ವಿಯಿಂದ 2001ರಿಂದ 2004ರವರೆಗೂ ಲಂಕೇಶ್ ಸೀರೀಸ್ ಆಫ್ ಏನೋ ಆರ್ಟಿಕಲ್ಗಳನ್ನ Dharmasthala ದ ಬಗ್ಗೆ ಸಾಲು ಸಾಲು ವಿತ್ ಫ್ಯಾಕ್ಟ್ಸ್ ಏನೋ ಆ ಆರ್ಟಿಕಲ್ ನೋಡ್ಬಿಟ್ರೆ ನಮ್ಗೆ ಒಂಥರ ಭಯ ಆಗುತ್ತೆ. ಏನಪ್ಪಾ ಈ ಮಟ್ಟದಲ್ಲಿ lankesh pathrike Dharmasthala ದ ವಿಚಾರವಾಗಿ ಎಕ್ಸ್ಪೋಜರು ಏನ್ ಆ ಪಂಚ್ ಲೈನ್ ನೋಡ್ಬಿಟ್ರೆ ಲಂಕೇಶ್ದು ನಮ್ಗೆ ಭಯ ಆಗುತ್ತೆ. ಆ ರೀತಿಯ ಒಂದು ಆರ್ಟಿಕಲ್ ಅನ್ನ ಬರ್ದಂತವ್ರು ಲಂಕೇಶ್ ಅವರು. ಲಂಕೇಶ್ ಅವರು ಒಂದು ಮಾತು ಹೇಳ್ತಾರೆ, ಸಾರ್ವಜನಿಕ ಜೀವನಕ್ಕೆ ಬರಬೇಡಿ, ಬಂದ್ರೆ ಜನ ಉಗಿತಾರೆ, ಅಪ್ಕೊಂತಾರೆ, ಹೊಗಳ್ತಾರೆ, ಬೈತಾರೆ, ಬೈಸ್ ಎಲ್ಲದಕ್ಕೂ ರೆಡಿ ಇದ್ರೆ ಬನ್ನಿ ಅಂತ ಲಂಕೇಶ್ ಅವರು ನನಗೆ ಡಾಕ್ಟರ್ CS Dwarakanath ಅವರು ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮೇಷ್ಟ್ರಿಗೆ ಒಂದು ನಮನ ಮಾಡುತ್ತಾ, ನಾವು ನಿಮ್ಮನ್ನ ನೋಡಿಲ್ಲ, ಆದ್ರೆ ನಿಮ್ಮ ಪತ್ರಿಕೆಗಳು ಇವತ್ತೂ ಕೂಡ ಕರ್ನಾಟಕದಲ್ಲಿ Dharmasthala ದ ವಿಚಾರದಲ್ಲಿ ನಿಮ್ಮ ಆತ್ಮಕ್ಕೆ ಕೋಟಿ ಕೋಟಿ ಪ್ರಾರ್ಥನೆ. ಏನಕ್ಕೆ ಈ ವಿಚಾರ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, lankesh patrikeನಲ್ಲಿ ಸಾಲು ಸಾಲು ಬಂತು. ತದನಂತರ if I'm not wrong Gauri Lankesh ಪತ್ರಿಕೆಯಲ್ಲೂ ಸಹ ಗೌರಿಯ ನೇತೃತ್ವದಲ್ಲಿ ರಶೀದ್ ಅನ್ನೋರು ಸಾಲು ಸಾಲು ಆರ್ಟಿಕಲ್ಗಳನ್ನ ಪ್ರಸಾರ ಮಾಡ್ತಾರೆ. ಆಮೇಲೆ Dharmasthala ದಲ್ಲಿ ನಾವ್ ಇವತ್ತು ಏನು ಮಾತಾಡ್ತಾ ಇದ್ದೀವಿ ಅದಕ್ಕಿಂತ that's a document. ಇವತ್ತು ಪೊಲೀಸರು ಕೇಳ್ಬೋದು, ನ್ಯಾಯಾಲಯ ಕೇಳ್ಬೋದು, ಯಾಕೆ ನೀವು ಈ ತರ Dharmasthala ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. 25 ವರ್ಷಗಳ ಹಿಂದೆ, 25 ವರ್ಷಗಳ ಹಿಂದೆ lankesh pathrike ಬಿಡಿ ಬಿಡಿಯಾಗಿ ಅಲ್ಲಿ ನಡೆಯುವ ಅಕ್ರಮಗಳನ್ನ ಬಿಚ್ಚಿಟ್ಟಿದೆ. ಯಾಕೆ ಲಂಕೇಶ್ ಮೇಲೆ ಸುಳ್ಳು ಅಂತ ಕೇಸ್ ಹಾಕಿ ಕೋರ್ಟ್ ಇಂದ ಯಾಕೆ ಸ್ಟೇ ಆರ್ಡರ್ ತಗೊಂಬಂದಿಲ್ಲ? This is what, ಅದು ಯಾವುದೇ ಆಗಿರ್ಬೋದು.
ಕಂಟಿಯಾರ ಆಗಿರ್ಬೋದು ಅಥವಾ ಏನೋ Dharmasthala ದ ನಡೆದಂತ ಕೊಲೆಗಳಾಗಿರ್ಬೋದು, ಸೌಜನ್ಯ ಕೊಲೆ ಆಗಿರ್ಬೋದು, ಅಲ್ಲಿ ನಡೆದಂತ ಅದನ್ನ ಮುಚ್ಚಾಕಕ್ಕೆ ನಡೆದಂತ ಪ್ರಯತ್ನಗಳಾಗಿರ್ಬೋದು, ಎಲ್ಲದನ್ನು lankesh pathrike 2001ರಿಂದ 2004, ತದನಂತರ ಗೌರಿ ಲಂಕೇಶ್ ಅವರ ಪತ್ರಿಕೆಯಲ್ಲಿ ಇದನ್ನೆಲ್ಲ ಬರೆದವನು ರಶೀದ್ ಅಂತ ಪತ್ರಕರ್ತ. ಒಬ್ಬ ದಿಟ್ಟ ನೇರ ನಿರಂತರ ಅಂತ ಸುಳ್ ಸುಳ್ಳು ಹೇಳ್ಕೊಂತಾರಲ್ಲ, ನಿಜವಾದ ದಿಟ್ಟ ನೇರ ನಿರಂತರ, ರೈಟ್ ರೈಟ್, ನಿರಂತರ ಬರ್ದವನು ರಶೀದ್ ಅಂತ. ಸಾಲು ಸಾಲು Dharmasthala ದ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಂತ ಏನಂತ ತೋರಿಸ್ದವನು ಗೌರಿ lankesh pathrike ಅವರು. ಗೌರಿ lankesh pathrike ಮೂಲಕ it's none other than Rasheed. But ಈ ರಶೀದು ಏನಾಗ್ತಾನೆ ಅಂತ ನೀವೆಷ್ಟೇ ಮಾಡಕ್ ಹೋಯ್ತು ಅಂತಂದ್ರೆ, ಮಂಗಳೂರಲ್ಲಿ ಒಂದು ಎಣವಾಗಿ ಈ ರಶೀದು ಸಿಗ್ತಾನೆ. ಕಾರಣ ಏನಕ್ಕೆ ಅಂತಂದ್ರೆ, ರಶೀದ್ ಆತ್ಮಹತ್ಯೆ ಮಾಡ್ಕೊಂಡಂತ ಮಂಗಳೂರು ಪೊಲೀಸರು ರಿಪೋರ್ಟ್ ಹಾಕ್ತಾರೆ. ಈಗ ನಮ್ ಪ್ರಶ್ನೆ, we have written to Supreme Court. Rasheed ಅವರ ಕೊಲೆ ಬಗ್ಗೆನೂ ನಮಗೆ ಈ ಒಂದು ಅನುಮಾನಾಸ್ಪದ UDR ಏನಿದೆ ರಶೀದ್, ತದನಂತರ ಗೌರಿ ಲಂಕೇಶ್ ಮರ್ಡರ್ ಏನಿದೆ, ಎರಡೂ ಕೂಡ ಇಂಟರ್ ಲಿಂಕ್ಡ್. ಯಾಕೆ ಗೌರಿ ಗುಂಡಾಕ್ತಾರೆ? ಎರಡನೇದು ಆ ಒಂದು ಪತ್ರಕರ್ತರ ರಶೀದು ಒಂದು ವಿಚಿತ್ರವಾಗಿ ಅಂತ್ಯ ಆಗ್ತಾನೆ ಅಂತಂದ್ರೆ, ಎರಡಕ್ಕೂ ಸಮ್ವೇರ್ Dharmasthala ದ ರಿಪೋರ್ಟಿಂಗ್ ಕಾರಣ ಇರಬಹುದು ಅಂತ ನಮಗೆ ಅನುಮಾನ ಇದೆ. We have written, ನಾವು ರಾಜ್ಯ ಸರ್ಕಾರಕ್ಕೆ ಗುಂಡೋಡಿಯ ಎರಡಕ್ಕೂ ಕಾರಣ ಒಂದೇ ಅಂತ ನಮಗನ್ನಿಸ್ತಾ ಇದೆ. It's none other than the articles. ಈ ಒಂದು ಆರ್ಟಿಕಲ್ಗಳು Dharmasthala ದ ಬಗ್ಗೆ ಬರೆದಂತ ಆರ್ಟಿಕಲ್ಗಳು ಬರ್ದನು ರಶೀದು lankesh ಪತ್ರಿಕೆನಲ್ಲಿ. ಮತ್ತೆ ಅದಕ್ಕೆ ಮತ್ತೆ ಇವರು ಮೇಷ್ಟ್ರು ಹೋದ ಮೇಲೆ ಗೌರಿ ಲಂಕೇಶ್ ಅವರು ಗೌರಿ ಲಂಕೇಶ್ ಅಂತ ಮಾಡಿಕೊಂಡು ಆ ಒಂದು ಪತ್ರಿಕೆಯಲ್ಲೂ ಸಹ ಸೌಜನ್ಯ ಆರ್ಟಿಕಲ್ಸು ಪ್ರಕಟ ಆಯ್ತು. ಈಗ ಲಂಕೇಶ್ ಅಲ್ಲಿ ಬರೆದಂತ ಪತ್ರಕರ್ತ ಲೆಫ್ಟ್ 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 ಅನಾಮಧೇಯನಾಗಿ ಸಾವನ್ನಪ್ತಾನೆ. ಅದೇ ರೀತಿ ಆ ಒಂದು ಪತ್ರಿಕೆಯ ಮುಖ್ಯಸ್ಥಳಾದಂತ ಗೌರಿ ಲಂಕೇಶ್ ಅನ್ನ ಭೀಕರವಾಗಿ ಗುಂಡಿಟ್ಟು ಹತ್ಯೆ ಮಾಡಲಾಗುತ್ತದೆ. ಸೊ ಇವೆರಡಕ್ಕೂ ಇವರಿಬ್ಬರ ರಶೀದ ಅಂತ್ಯ ಅಥವಾ ಮರ್ಡರ್ಗುನು, ಗೌರಿ ಲಂಕೇಶ್ ಮರ್ಡರ್ಗುನು ಅವರು ಬರೆದಂತ Dharmasthala ದ ಆರ್ಟಿಕಲ್ಗಳಿಗೂ ಸಂಬಂಧ ಇದೆಯಾ ಅಂತ ವೆರಿಫೈ ಮಾಡಕ್ಕೆ we have written to Supreme Court, we have written to CBI, we have written once again, we have written to ED. ಯಾಕೆ ಅಂತಂದ್ರೆ ನಮಗಿರೋ ಮಾಹಿತಿ ಪ್ರಕಾರ ಗೌರಿಯನ್ನ ಕೊಲ್ಲಲು 50 ಕೋಟಿ, 50 ಕೋಟಿ ಏನೋ ಹಣ ಕೊಡಲಾಗಿತ್ತು ಅಂತ ಒಂದಷ್ಟು ಮಾಹಿತಿಗಳು ಬಂದಿದ್ದೆ. ಆಮೇಲೆ ನೋಡ್ರಿ, Dharmasthala ವಿಚಾರ ಯಾರೇ ಮುಟ್ಟಿದ್ರು ಅವರುಗಳ ಅಂತ್ಯ ಆಗತ್ತೆ. ಏನು ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಆಗ್ತಾ ಇದ್ರು ಸರ್ಕಾರ ಪೊಲೀಸರು ಯಾಕೆ ಕಣ್ಣು ಮುಚ್ಕೊಂಡಿದ್ದಾರೆ?
Yeah.